ಕಾಟೇರನ ಹಬ್ಬ ಶುರುವಾಗಿದೆ. ಎಲ್ಲೆಲ್ಲೂ ಕಾಟೇರ ಕಾಟೇರ ಅಂತ ಏನು ಸಾಕಷ್ಟು ಜಾತ್ರೆಯ ಸಂಭ್ರಮ ಮನೆ ಮಾಡಿದೆ. ಸೊ ಬನ್ನಿ, ಈಗ ನಮ್ಮ ಜೊತೆಗೆ ಕಾಟೇರದ ರೈಟರ್ ಇದ್ದಾರೆ, ಕಾಟೇರದ ವಿಲನ್ ಜೊತೆ ಇದ್ದಾರೆ, ಮಾತಾಡ್ಸೋಣ. ರವಿ ಸರ್, I think ಕರಿಯರಲ್ಲಿ ಒಂದು ಬೆಸ್ಟ್ ಪರ್ಫಾರ್ಮೆನ್ಸ್ ನಂಗೆ ಫೀಲ್ ಆಗಿದೆ. ಯಾಕೆಂದ್ರೆ ಸಾಕಷ್ಟು ತಿಂಗಳು ಮಾಡ್ಕೊಂಡಿರಾ, ಬಟ್ ಈ ಪಾತ್ರ ಎಲ್ಲೋ ತುಂಬ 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 ಸ್ಪೆಷಲ್ ಅಂತ ನಂಗೆ ಅನಿಸ್ತಾ ಇದೆ sir. What you say sir?
Sir, 1.5 ವರ್ಷ ವೆಯ್ಟ್ ಮಾಡಿದ್ವಿ. ಆಮೇಲೆ ಮಾಸ್ತಿ ಸರ್ ಡೈಲಾಗ್ಗೆ ನಮಗೆ ಒಂದು ಪುಷ್ ಕೊಟ್ಟಿರೋದು.
ಹೌದು.
ಆಮೇಲೆ ಎಲ್ಲಕ್ಕಿಂತ ಹೆಚ್ಚಾಗಿ ತರುಣ್ ಸರ್ ನನ್ನ ಮೇಲೆ ಇಟ್ಟಿರೋ ನಂಬಿಕೆ, ಈ ಪಾತ್ರ ನೀನು ಮಾಡಬೇಕು ಅಂತ ಬಂದರು. ಆಮೇಲೆ ಗೆಟಪ್ಗಳು ಚೇಂಜ್ ಮಾಡಿದ್ರು. ಯಾಕಂದರೆ ಅವ್ರಿಗೆ ಸುಮಾರು ಸಿನಿಮಾಗಳು ನಾನು ಇನ್ಸ್ಪೆಕ್ಟ್ರು ಅವು, ಯಾಕಂದ್ರೆ ಚೌಕ ಇನ್ಸ್ಪೆಕ್ಟರ್ ಮಾಡಿದ್ದೀನಿ, ರಾಬರ್ಟು ಮಾಡಿದ್ದೀನಿ. ಸೊ ಒಂದು 50 cinema ಇನ್ಸ್ಪೆಕ್ಟರ್ ಪಾತ್ರ ಮಾಡಿದೆ. ಒಂದು ಚೇಂಜ್ ಅವ್ರು ಬೇಕು ಅಂತ ನನಗೂ ಅನಿಸ್ತಾ ಇತ್ತು, ಅದೇ ಟೈಮ್ ಅವ್ರಿಗೂ ಅನಿಸ್ತು. ಎಲ್ಲೋ ನನ್ನ ಪುಣ್ಯ ಈ ಒಂದು ಪಾತ್ರ ನನಗೆ ಸಿಕ್ಕಿದ್ದಕ್ಕೆ. ಅದು ಅಚ್ಚುಕಟ್ಟಾಗಿ ನಾನು ಮಾಡಿದ್ದೀನಿ. ಪ್ರತಿಯೊಂದು ಪಾತ್ರನೂ ನಂದೇ ಅಂತಲ್ಲ, ಪ್ರತಿಯೊಂದು ಪಾತ್ರನೂ ಹೋಮ್ವರ್ಕ್ ಮಾಡಿದೆ. ಪ್ರತಿಯೊಂದು ಪಾತ್ರ ನಿಮಗೆ ಅಲ್ಲಿ ಸ್ಕ್ರೀನ್ ಮೇಲೆ ಕಾಣಿಸುತ್ತೆ. ಈ ವಿಜಿಲು, ಈ ಶಿಳ್ಳೆ ಮಾಸ್ತಿ ಸರ್ಗೆ I real dedicate to this to Masti sir. ಅವ್ರದ್ದು ಡೈಲಾಗ್ ಎಕ್ಸ್ಟ್ರಾಡಿನರಿ. ಇವತ್ತಿಂದ ನಾನು ಅದನ್ನೇ ಹೇಳ್ತಾ ಇದ್ದೀನಿ, ಇವತ್ತಿಂದ ಸರ್ ನಾನು ನಿಮ್ಮ ಫ್ಯಾನು ಅಂತ. ಯಾಕಂದ್ರೆ ಅವ್ರು ಸುಮಾರು ಪಿಕ್ಚರ್ ನೋಡಿದ್ದೀನಿ, ಡೈಲಾಗ್ ಕೇಳಿದ್ದೀನಿ, ಬಟ್ ಪರಿಚಯ ಆಗಿರಲಿಲ್ಲ. ಬಟ್ ಇವತ್ತು ಸುಮಾರು ಇಂಟರ್ವ್ಯೂಗಳು, ಸುಮಾರು ಜೊತೆಲೇ ನಾವು ಟ್ರಾವೆಲ್ ಮಾಡ್ತಾ ಈ ಕಾಟೇರೆಯಿಂದ. So hats off to him ಈ ಒಂದು ಅದ್ಭುತವಾದ ಡೈಲಾಗ್ ಕೊಟ್ಟಿದ್ದಕ್ಕೆ. ಪ್ರತಿಯೊಂದು ಈ ಒಂದು cinema ಏನು ರೈತರ ಬಗ್ಗೆ ಇದೆ, ಅದನ್ನು ದಯವಿಟ್ಟು ನೀವು ಈ ಚಾನಲ್ ಮುಖಾಂತರ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಮನೆ ಮಂದಿ ಎಲ್ಲ ಕೂತ್ಕೊಂಡು ಈ cinema ನೋಡಿ. ಯಾಕಂದರೆ ಈಗಿನ ಯಂಗ್ಸ್ಟರ್ಸ್ಗೆ ರೈತರದ್ದು ಕಷ್ಟ ಸುಖ ಏನೂ ಗೊತ್ತಿಲ್ಲ. ಸೊ ಈ ಒಂದು cinema ನೀವು ತೋರಿಸಿದ್ರೆ ಅವ್ರಿಗೆ ಏನು ರೈತರದ್ದು ಹಿಂದಿಂದು ಫ್ಲ್ಯಾಶ್ ಬ್ಯಾಕ್ ಏನು ನಡೀತು, ರೈತರು ಎಷ್ಟು ಕಷ್ಟಪಟ್ಟು ಮುಂದೆ ಬಂದರು ಅನ್ನೋದು ಗೊತ್ತಾಗತ್ತೆ. ದಯವಿಟ್ಟು ಈ cinema ನೋಡಿ. ದರ್ಶನ್ ಸರ್ದು ಮಾಸು ಫೈಟು ಅಂತಾರೆ, ಬಟ್ ಯಾಕೆ ಮಾಸು ಫೈಟು ಅನ್ನೋದು ಈ cinema ನಿಮಗೆ ನೋಡಿದ್ರೆ ಗೊತ್ತಾಗಂದ್ರೆ ಕತೆ ಕಂಟೆಂಟ್, ಕತೆ ಏನಿದೆ it's a original script. So ಎಲ್ಲೂ it's a real story ಆಗಿರೋಂಥ ಕತೆ. ಅದು ಸಿನಿಮ್ಯಾಟಿಕಲಿ ನಾವು ಒಂಚೂರು ಮಾಡಿರ್ಬೋದು, ಬಟ್ ಬೇಸಿಕ್ಲಿ 90% ಅದು ರಿಯಲ್ ಇನ್ಸಿಡೆಂಟ್. ದಯವಿಟ್ಟು ಈ ಸಿನಿಮಾನ ನೀವು ಥಿಯೇಟ್ರಿಗೆ ಬಂದೇ ನೋಡಿ ಅಂತ ಕೇಳ್ಕೊತೀನಿ.
ಓಕೆ, ಪ್ರತಿ ಏನು ಡೈಲಾಗ್ ಕೂಡ ಶಿಳ್ಳೆ ಚಪ್ಪಾಳೆಗಳು, ಅದನ್ನು ಕೇಳೋಕ್ಕೆ ಖುಷಿ ಆಗ್ತಿದೆ. ಆ್ಯಕ್ಚುಲಿ ಅಷ್ಟು ಮಟ್ಟಿಗೆ ಇಂಪ್ಯಾಕ್ಟ್ ಆಗಿದೆ. ಸಾಮಾನ್ಯವಾಗಿ ಮಾಸ್ cinema ಡೈಲಾಗ್ ಅಂತಾರೆ ಸುಮ್ಮನೆ ಬಂದು ಬರ್ತದೆ, ಬಟ್ ಇಲ್ಲಿ ಆಗಾಗಿಲ್ಲ. ಪ್ರತಿಯೊಬ್ಬರು ಮನಸ್ಸು ನಾಟ್ತಾ ಇದೆ. ಯಾಕೆಂದರೆ ಒಂದು ರಿಯಲ್ ಇನ್ಸಿಡೆಂಟ್ ಇರೋ ಕಥೆಯನ್ನು ಅದಕ್ಕೆ ಡೈಲಾಗ್ ಕೊಡೋದು ತುಂಬ ಪವರ್ಫುಲ್ ಆಗಿರುತ್ತೆ. ಇದು ಹೇಗಿತ್ತು ಅದು?
ಇದು ನಾವು ಥಿಯೇಟ್ರಲ್ಲಿ ಎಕ್ಸ್ಪೀರಿಯನ್ಸ್ ಮಾಡಿದಾಗ ನಿಜಕ್ಕೂ ತುಂಬಾ ನಮ್ಮ ಮನಸ್ಸಲ್ಲಿ ಒಂದು ಸಂಭ್ರಮ ಆಗುತ್ತೆ. ಯಾಕಂದ್ರೆ ನಾವು ಬರೆದಿರೋದು ಅದನ್ನು.
Brother, sorry to disturb. ನಿಜವಾಗ್ಲೂ ಈ ಅಪ್ಪಂಗೆ ನಾನು ಸಿಕ್ಕಾಪಟ್ಟೆ ದೊಡ್ಡ ಫ್ಯಾನ್ ಆಗ್ಬಿಟ್ಟೆ ನಾನು. ಈ ಸಿನಿಮಾಗೆ ಡಿ ಬಾಸ್ಗೋಸ್ಕರ ಎಷ್ಟು ಸಲ ನೋಡ್ಬೋದೋ ಅಷ್ಟೇ ಸಲ ನೀವು ಇವ್ರ ಡೈಲಾಗ್ಗೋಸ್ಕರ ನೋಡ್ಬೇಕು ಈ ಸಿನಿಮಾನ. ನಾನು ಅವಾಗಿಂದ ಎಲ್ಲರಿಗೂ ಅದೇ ಹೇಳ್ತಾ ಇದ್ದೀನಿ, ಏನ್ರಿ ಅದು ಮುತ್ತು ಪೋಣಿಸ್ದಂಗೆ ಬರ್ದಿರಲ್ರಿ ಅಪ್ಪ. ಅದು ಆ ಬಾಸ್ ಬೇಸ್ ವಾಯ್ಸಲ್ಲಿ ಕೇಳಕ್ಕೆ ಇನ್ನೂ ಮಜಾ ಇದೆ. ಬರೀ ಡಿ ಬಾಸ್ಗೆ ಅಂತಲ್ಲ, ಎಲ್ರಿಗೂ ಚೆನ್ನಾಗಿ ಬರ್ದಿದ್ದಾರೆ ಡೈಲಾಗು. ತುಂಬ ಅಂದರೆ ತುಂಬ ಚೆನ್ನಾಗಿ ಬರ್ದಿದ್ದಾರೆ.
Thank you so much.
ನಾನು ಅದೇ ಹೇಳ್ತಾ ಇದ್ದೆ, ಡಿ ಬಾಸ್ಗೆ ಇಷ್ಟು ವರ್ಷ ಬಂದಿರೋ ಸಿನಿಮಾನೇ ಬೇರೆ, ಈ ಸಿನಿಮಾನೇ ಬೇರೆ. ಕಾಟೇರಲ್ಲಿ ನೀವು ದರ್ಶನ್ ಸರ್ನ ನೋಡೋದಿಲ್ಲ, ದಯವಿಟ್ಟು ದರ್ಶನ್ ಸರ್ನೇ ನೋಡಬೇಕು ಅನ್ಕೊಂಡ್ ಬಂದವ್ರು ಬರಬೇಡಿ. ಇದ್ರಲ್ಲಿ ಬೇರೆನೇ ವ್ಯಕ್ತಿ ನೋಡ್ತೀರಾ. ಇದು ಪ್ಯಾನ್ India ಅಲ್ಲ, ಪ್ಯಾನ್ ವರ್ಲ್ಡ್ ಇದು.
ಶಕ್ತಿ ಅದು.
ಶಕ್ತಿ, ನೀವು ಡೈಲಾಗ್ ಹೇಳಿ,
ಒಂದು ಶಕ್ತಿನೇ ನೋಡ್ತಾರೆ ಈ ಸಿನಿಮಾ ಅಲ್ಲಿ.
ನಿಜ ಶಕ್ತಿನೇ ಇದು.
ಡೈಲಾಗ್ ಅಂದರೆ ಅದೇ ಈಗ ಮಚ್ಚು ಒಡವೆ ಥರ ಇರಬಾರ್ದು, ಒಡೆಯೋ ಥರ ಇರಬೇಕು. ಈ ಥರ ಡೈಲಾಗ್ಗಳು ಮತ್ತು ಗಂಡಸು ಅನ್ಸ್ಕೊಂಡವನು ಬೆವರು ಸುರಿಸ್ಬೇಕೇ ಹೊರತು ಜೊಲ್ ಸುರಿಸ್ಬಾರ್ದು. ಸೊ ನಮಗೆ ಈ ಥರದ ನಟರು ದರ್ಶನ್ ಸರ್ ಥರದ ನಾಯಕ ಸಿಕ್ಕಿದಾಗ ಎಂಥ ರೈಟ್ರು ಕೂಡ ಬರಿಬೋದು.
ಅಲ್ಲಿ ಏನ್ ಇನ್ಸ್ಪಿರೇಷನ್ ಏನ್ ಇದಕ್ಕೆ ಮಾಸ್ತಿರಿ ಅಂತ?
ಮತ್ತು ತರುಣ್ ಸರು, ಜಡೇಶ್ ಅವರು ಬರೆದಿರೋ ಕತೆ, ಪೋಣಿಸಿರೋ ಚಿತ್ರಕತೆ, ಇಷ್ಟು ಜನ ಕಲಾವಿದರು, ರಾಕ್ಲೈನ್ ಸರ್ ಥರ ಪ್ರೊಡ್ಯೂಸರು, ನಿಮ್ಮ ಥರ ಪ್ರೇಕ್ಷಕರು ಇಷ್ಟು ಸಿಕ್ಕಿದಾಗ ಕನ್ನಡ ಒಂದು ಚಿತ್ರ ಯಾಕೆ ಶ್ರೀಮಂತ ಆಗಲ್ಲ? ಖಂಡಿತವಾಗ್ಲೂ ಆಗುತ್ತೆ. ಧನ್ಯ ನಾನು ಈ ಥರದ್ದು.
ಅಲ್ಲಿ ನಿಮಗೆ ಏನ್ ಇನ್ಸ್ಪಿರೇಷನ್ ಈ ಡೈಲಾಗ್ ಬರೀಬೇಕಾದ್ರೆ ಏನೆಲ್ಲ ಇನ್ಸ್ಪಿರೇಷನ್ ತಗೊಂಡ್ರಿ ಆ ಟೈಮಲ್ಲಿ?
ನಮ್ಮ ನೆಲ, ಆವಾಗ ಅವರು ಬಿದ್ದ ಬವಣೆ, ಆ ಒಂದು ಬಾಧೆ, ಆ ಒಂದು ಪರಿಶ್ರಮ, ಅದನ್ನೆಲ್ಲ ಒಂದು ಸ್ವಲ್ಪ ಓದ್ಕೊಂಡ್ರೆ ನಿಜಕ್ಕೂ ಚೆನ್ನಾಗಿರುತ್ತೆ. ಈ ಥರದ್ದನ್ನು ಕಳೆ ಕಟ್ಟುತ್ತೆ ಜನಗಳು. ಈ ಥರದ್ದು ನಮ್ಮ ಹಿಂದೆ ಏನು ನಡೆದಿತ್ತು, ನಮ್ಮ ಜನ್ರೇಷನ್ಗಳು, ಅವ್ರು ಬಿದ್ದ ಬಾಧೆ ಏನು, ಅಲ್ಲೊಂದು ಮುಖಂಡತ್ವ ಬೇಕಾಗಿತ್ತು. ಅದು ಇಂಥ ನಾಯಕ ಅಂಥ ಕಥೆನ ಒಪ್ಪಿ ಅಲ್ಲೇ cinema ಗೆದ್ದಿತ್ತು.
ರೈಟ್.
ಸೊ ಅದನ್ನು ತರುಣ್ ಸರ್ ಅವರು ಅದ್ಭುತವಾಗಿ ನಿರ್ದೇಶನ ಮಾಡಿದ್ದಾರೆ. ನಮ್ಮ ಸುಧಾಕರ್ ಸರ್ ಕ್ಯಾಮ್ರಾಮೆನ್ನು, ಹರಿಕೃಷ್ಣ ಅವ್ರ ಬಗ್ಗೆ ನಾನು ಹೇಳಲೇಬೇಕಾಗಿಲ್ಲ. ಸೊ ಈ ಥರದ ಗೆಳೆಯರು ಇವರೆಲ್ಲ ಇದ್ದಾಗ ಕನ್ನಡ ಚಿತ್ರರಂಗದಲ್ಲಿ ಈ ಥರದ್ದೊಂದು ವರ್ಷದ ಅಂತ್ಯದಲ್ಲಿ ಒಳ್ಳೆಯ cinema ಬಂದಿದೆ. ಸೊ ಇದನ್ನು ನೀವೆಲ್ಲರೂ ಎಸ್ಪೆಷಲಿ ದರ್ಶನ್ ಸರ್ ಫ್ಯಾನ್ಸು ಅವ್ರ ಕುಟುಂಬಗಳನ್ನ ನೋಡಿ ಬನ್ನಿ ನಮ್ಮ ಬಾಸ್ cinema ಅಂತ.
ಇಲ್ಲ, ಈ ಮಾತು ನಾನು ಒಪ್ಪೋದೇ ಇಲ್ಲ. ದರ್ಶನ್ ಸರ್ ಫ್ಯಾನ್ಸ್ಗೆ ಇದನ್ನ ಹೇಳೋ ಅವಶ್ಯಕತೆನೇ ಇಲ್ಲ. ನಾವು ಬನ್ನಿ ನೋಡಿ ಅಂತ ಯಾಕೆ ಗೊತ್ತಾ, ಇದು ಅವ್ರ ಮನೆ ಮದುವೆ,
ಹೌದೌದು,
ಅಫ್ಕೋರ್ಸ್
ಅವ್ರ ಮನೆ ಹಬ್ಬ, ಬರ್ತಾರೆ, ಹಬ್ಬದ ಊಟ ಮಾಡ್ತಾರೆ, ಹೋಗ್ತಾರೆ. ಬಟ್ ಯಾರ್ಯಾರು ದರ್ಶನ್ ಸರ್ cinema ನೋಡಿಲ್ವೋ ಫಸ್ಟ್ ನೀವು ಬನ್ನಿ. ದರ್ಶನ್ ಸರ್ ಫ್ಯಾನ್ಸ್ ಅವ್ರು ಬೈ ಡಿಫಾಲ್ಟ್ ಬರ್ತಾರೆ, ಯಾಕಂದ್ರೆ ಇದು ಅವ್ರ ಮನೆ ಹಬ್ಬ ರೀ. ಯಾರ್ಯಾರು ದರ್ಶನ್ ಸರ್ cinema ಇದುವರೆಗೂ ನೋಡೇ ಇಲ್ವೋ ಫಸ್ಟ್ ಇಲ್ಲಿಗೆ ಬನ್ನಿ, ಆಮೇಲೆ ಹಳೆ cinema ಎಲ್ಲ ತಿರ್ಗಾ ಕೂತ್ಕೊಂಡು ನೋಡ್ತೀರಾ ನೀವು, ಯಾಕಂದ್ರೆ ಅಷ್ಟು ಅದ್ಭುತವಾಗಿದೆ. ಆ್ಯಂಡ್ ಎಲ್ಲದಕ್ಕಿಂತ ಹೆಚ್ಚಾಗಿ ಎಲ್ಲ ಕನ್ನಡಿಗರು ಬನ್ನಿ. ಯಾರ್ಯಾರಿಗೆ ನಿಜವಾಗ್ಲೂ ನಮ್ಮ ದೇಶದ ಮೇಲೆ ಆಸಕ್ತಿ ಇದೆ, ಜಾತಿ ವ್ಯವಸ್ಥೆ ಹೋಗಬೇಕು ಅನ್ನೋ ಆಸೆ ಇದೆ, ಆಮೇಲೆ ರೈತರ ಮೇಲೆ ಆಸಕ್ತಿ ಇದೆ, ನೀವೆಲ್ಲರೂ ಖಂಡಿತವಾಗ್ಲೂ ಈ ಒಂದು cinema ಬಂದು ನೋಡಿ. ಇದು ಯಾವುದೂ ಇಲ್ವಾ, ಸುಮ್ಮನೆ ಮಜಾ ಮಾಡಕ್ಕೆ ಬರ್ತೀರಾ, ಫೈಟಿಂಗ್ ನೋಡೋಕೆ ಇಷ್ಟನಾ, ಬನ್ನಿ. ಅವನ ಅಜ್ಜಿ ಯಾವ ಲ್ಯಾಂಗ್ವೇಜಲ್ಲೂ ಇಲ್ಲ, ಆ ರೇಂಜಲ್ಲಿದೆ ಫೈಟಿಂಗು. ನಿಜವಾಗ್ಲೂ ಡೈರೆಕ್ಷನ್ಗೆ ಹ್ಯಾಟ್ಸ್ ಆಫು. ಕೈ ಕಟ್ಟಾಕ್ಬಿಟ್ಟು ಬರೀ ಬಾಯಲ್ಲಿ ಫೈಟಿಂಗ್ ಆಡ್ಸಿದಾರ್ರಿ. ನಾವು ಆ್ಯಂಕರಿಂಗಲ್ಲಿ ಬಾಯಲ್ಲಿ ಮಾತಾಡ್ತೀವಿ, ಸ್ಪಾಯ್ಲರ್ಸ್ ಎಲ್ಲ ಇರೋದನ್ನ ಇದ್ದಂಗೆ ಹೇಳ್ಬೇಕಮ್ಮ. ಇನ್ನೊಂದು 2 ದಿನ ಬಿಟ್ಟರೆ ಅಲ್ಲಿ ನೋಡಿ, ಅಲ್ಲಿ ಥಿಯೇಟ್ರಲ್ಲಿ ದಯವಿಟ್ಟು ಯಾರು ಮೊಬೈಲಲ್ಲಿ ಶೂಟ್ ಮಾಡಬೇಡ್ರಿ, ಅರ್ಧ ಸಿನಿಮಾನೇ ಶೂಟ್ ಮಾಡ್ಬಿಟ್ಟು ಆ್ಯಂಡ್ ಹಂಗೆ ಜಯ ಅಂದ್ಬಿಟ್ಟು ಹೋಗ್ತಾ ಇದ್ದಾರೆ ಅಲ್ಲಿ. ಸಿನಿಮಾನ ಬಂದು ನೋಡಿ, ಯಾರು ಮೊಬೈಲಲ್ಲಿ ಸುಮ್ಮನೆ ಏನೋ ಕಾಟೇರ ಅಂತ ಬಂದಾಗ ತೆಗೆದ್ರೆ ಸಂತೋಷ, ಅರ್ಧ ಅರ್ಧ ಸಿನಿಮಾನೇ ತೆಗಿತಾರೆ. ನಂಗೆ ನಿಜವಾಗ್ಲೂ ಬೇಜಾರಾಗ್ತದೆ ಒಳಗಡೆ ನೋಡೋದಕ್ಕೆ. ಬಟ್ ಇಲ್ಲಾಂದ್ರೂ ಪರವಾಗಿಲ್ಲ, ಕತೆ ನಾನು ಹೇಳ್ತೀನಿ. ಏನಿವಾಗ ಸಿನಿಮಾಗಿಂತ ಮುಂಚೆ ಹೇಳಿದ್ರೆ ತಪ್ಪು. ನೋಡಿ, ಖಂಡಿತವಾಗ್ಲೂ ಚೆನ್ನಾಗಿದೆ, ಫೈಟಿಂಗ್ ಅದ್ಭುತವಾಗಿದೆ, ಸಾಂಗ್ಸ್ ಅದ್ಭುತವಾಗಿದೆ, ಹರಿಕೃಷ್ಣ ಸರ್ ಮ್ಯೂಸಿಕ್ ಅಂತೂ ನೆಕ್ಸ್ಟ್ ಲೆವೆಲಲ್ಲಿದೆ. ಆ ಕಾಟೇರ ಮ್ಯೂಸಿಕ್ ಟ್ಯಾ ಟ್ಯಾ ಕೂದಲು ಎದ್ದು ಟೊಯ್ಯನ್ ನಿಂತು ಬಿಡ್ತಾವೆ ಹಂಗೆ, ರೋಮ ಎದ್ದು ನಿಲ್ಲತ್ತೆ ಅಂತಾರೆ ಗೊತ್ತಾ, ನಿಜ ರೀ. ಆ ಅಲ್ಲಿ ಎಲ್ಲದಕ್ಕಿಂತ ಹೆಚ್ಚಾಗಿ ಒಂದು ಸೀನಲ್ಲಿ ದರ್ಶನ್ ಸರ್ ಅಳ್ತಾರೆ, ಯಾವುದು ಅಂತ ಹೇಳಿಲ್ಲಮ್ಮ ನಾನು, ಯಾವ ಸೀನು ಅಂತ ಹೇಳಿಲ್ಲ, ಒಂದು ಅಳ್ತಾರೆ, ಕಣ್ಣಲ್ಲಿ ನಿಜವಾಗ್ಲೂ ನೀರು ಬರುತ್ತೆ. ಆರಾಧನಾ ಅವರು ಫಸ್ಟ್ ಮೂವಿ ಅಂತ ಅನ್ಸೋದೇ ಇಲ್ಲ, ಯಾಕೆಂದರೆ ಮಾಲಾಶ್ರೀ ಅವರಂಥ ಲೆಗೆಸಿನ ಮೇಂಟೈನ್ ಮಾಡ್ಕೊಂಡು ಹೋಗೋದು ತುಂಬ ಕಷ್ಟ.
ಕಷ್ಟ ಇದೆ. ಹೌದು
ಅದನ್ನು ಇವ್ರು ಎಷ್ಟು ಚೆನ್ನಾಗಿ ಲೀಲಾಜಾಲವಾಗಿ ಮಾಡಿದ್ದಾರೆ, ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ. ಈ ಇಡೀ cinema ಸರ್ಪ್ರೈಸ್ ಪ್ಯಾಕೇಜ್ ಅಂದರೆ ಬಿರಾದರ್ ಅವರು, ಯಾರು ಅನ್ಕೊಂಡೇ ಇರಲ್ಲ.
ಹೌದು,
ನೀವು ಹೇಳ್ಬೋದಾಯ್ತಲ್ಲ, ಹೇಳ್ಬೋದಾ?
Of course of course of course.
ಅಲ್ಲ, ಅವ್ರಿಗೆ ಮಾತು ಬರಲ್ಲ ಅಂತ ಹೇಳ್ಬೋದಾ?
ಇಲ್ಲ ಗೊತ್ತು ಗೊತ್ತು, ಈಗೆಲ್ಲ ಓಪನ್ ಆಗಿದೆ.
ಗೊತ್ತಿದೆಯಾ? ಓಕೆ, ಓಪನ್ ಆಗಿದ್ರೆ ಓಕೆ, ಅಲ್ಲ ಬಿಟ್ಟರೆ ಫುಲ್ ಸಿನಿಮಾನೇ ಹೇಳ್ಬಿಡ್ತೀಯ ಅದಕ್ಕೆ.
ಮಾತು ಬರಲ್ಲ ಅವ್ರ ಮಾತು ಬರಲ್ಲ ಅನ್ನೋದೇ ಮಾತಾಗಿದೆ.
But it's inspiration ಅಲ್ವಾ ಆಕ್ಚುಲಿ? ಇಡೀ cinema
ಇಡೀ ಸಿನಿಮಾದಲ್ಲಿ ಅವ್ರಿಗೆ ಮಾತು ಬರಲ್ಲ, ಬಟ್ ನಿಮ್ಗೆ ಸಿನಿಮಾಯಿಂದ ಆಚೆ ಬರ್ಬೇಕಾದ್ರೆ ಬೇರೆಯವ್ರ ಕ್ಯಾರೆಕ್ಟರ್ ತಲೆ ಮೇಲೆ ಇರುತ್ತೆ, ಒಂಥರ ಮನ್ಸೊಳಗಿರುತ್ತೆ. ಅಷ್ಟು ಚೆನ್ನಾಗಿದೆ ಕ್ಯಾರೆಕ್ಟ್ರು, ಎಲ್ಲ ಚೆನ್ನಾಗಿದೆ ರೀ. ಇಲ್ಲಿ ಆ್ಯಕ್ಚುಲಿ ಬೇರೆ ಭಾಷೆ, ಆ ಭಾಷೆ ಈ ಭಾಷೆ ಅಂತೆಲ್ಲ ಮಾತಾಡ್ತೀರಲ್ಲ, ಪರಭಾಷೆ ಅಲ್ಲ, ನಮ್ಮ ಭಾಷೆ ಫಸ್ಟ್ ನೋಡಿ ನೀವು. ಇದರಲ್ಲಿ ಏನಿಲ್ಲ ಅಂತ ಕಮ್ಮಿ ಆಗಿದ್ದನ್ನು ಬೇರೆದ್ರಲ್ಲಿ ನೋಡಿ, ಇದರಲ್ಲಿ ಏನೂ ಕಮ್ಮಿ ಇಲ್ಲ, ಎಲ್ಲ ಇದರಲ್ಲೇ ಇದೆ. ಇನ್ನು ಬೇರೆ ಭಾಷೆಯವ್ರು ಬಂದು ಇದು cinema ನೋಡಿ ಹೋಗ್ಬೇಕು, ಈ ನಮ್ದ್ರಲ್ಲಿ ಇದನ್ನ ಹಾಕೋಬೇಕಲ್ವಾ ಅಂತ ಅನ್ಕೋಬೇಕು, ಆ ಥರ ಇದೆ. ದಯವಿಟ್ಟು ಬನ್ನಿ ನೋಡಿ. ಕರೆಕ್ಟ್, ನಮ್ಮ ರವಿ ಸರ್ ಬಗ್ಗೆನೇ ಹೇಳಲಿಲ್ಲ. ನಿಜವಾಗ್ಲೂ ಥಿಯೇಟ್ರಿಂದ ಮಾರ ಪಾತ್ರ, ಥಿಯೇಟ್ರಿಂದ ಆಚೆ ಬಂದರೆ ಫಸ್ಟ್ ಇವ್ರಿಗೆ ಹೊಡಿಬೇಕು ಅನ್ಸೋದು ಅಲ್ಲ.
ಮಾರ ಮಾರ ಪಾತ್ರ.
ಅಂದ್ರೆ ನಾನು ಹೇಳ್ತಾ ಇದ್ದು ಇವ್ರಿಗೆ ಅಂದ್ರೆ ಹಂಗಂತಲ್ಲ, ಆ ಪಾತ್ರ ಹಂಗಿದೆ. ಬಟ್ ಸಾಕಾದ ಮಾಡಿದ್ದಾರೆ. ಬಟ್ ಫಸ್ಟ್ ಟೈಮ್ ಇವ್ರು ಆ್ಯಕ್ಚುಲಿ ಕ್ಲೀನಾಗಿ ಶೇವ್ ಮಾಡ್ಕೊಂಡು ಬೇರೆ ಥರನೇ ಕಾಣ್ತಿದ್ರು. ಇದರಲ್ಲಿ ವಿಚಿತ್ರವಾಗಿ ಒಂಥರ,
ಹ್ಯಾಂಡ್ಸಮ್ ಆಗಿರ್ತಿದ್ರು, ಇಲ್ಲಿ ವಿಲನ್ ವಿಲನ್ ಆಗ್ಬಿಟ್ಟಾರೆ.
ಅಲ್ಲ ಇಲ್ಲೂ ಹ್ಯಾಂಡ್ಸಮ್ ಆಗಿ ಇದ್ದಾರೆ, ಬಟ್ ಆದರೂ ಒಂಥರ ತುಂಬ ಫಸ್ಟ್ ಟೈಮ್ ಈ ಥರ ನೋಡಿರೋದು.
Handsome villain
ಸೂಪರಾಗಿ ಮಾಡಿದ್ದಾರೆ sir. Thank you sir.
ಕಣ್ಣಲ್ಲೇ ನಟ್ಸೋರು ಇವರು.
I think.